ತುಲೆ ಬಾರಿ ರುಚೀತ ಒಂಜಿ ಎಟ್ಟಿಲ ತುರೆಲ ಪಾಡ್ದು ಕೈಪು ಮಲ್ದೆ ತುಲೆ. ಇತ್ತೆ ಮೀನು ಬರ್ಪುಜಿ, ಬತ್ತಂಡಲ ಬಾರಿ ಪಿರಿಯ ಗೆತೊಂಡಲ ನುಂಗೇಲ್ ಮೀನ್ದ ಲಕ್ಕನೆ ಇಪ್ಪುಂಡು. ಉನಸು ಮಲ್ಪರೆ ಮಸ್ತ್ ಬೇಜಾರಾಪುಂಡು. ಇಂಚ ಎಟ್ಟಿ ಪಾಡ್ದು ತುರೆ ಕೈಪು ಪೂರ ಮಲ್ತಾರ ಪಂದಾಂಡ ದಾದ ಬೇಜಾರು ಮಲ್ಪಂದೆ ಬಟ್ಟಲ್ದ ನುಪ್ಪು ಪೂರ ಖಾಲಿ ಆಪುಂಡು. ಉಂದು ಎಂಚ ಮಲ್ಪೊಡು ಪಂದು ವೀಡಿಯೋ ತೂಲೆ, ನಿಗುಲ ಅಂಚನೆ ಮಲ್ಪುಲೆ, ಎಂಕ್ ಕಮೆಂಟ್ಸ್ ಎಂಚಾಂಡ್ ಪಂದು ತೆರಿಪಾಲೆ. ತುಲೆ ಯಾನ್ ಇನಿ ತುರೆ ಬೊಕ ನುಂಗೆಲೆಟ್ಟಿ ಪಾಡ್ದು ಗಶಿ ಮಲ್ತೊಂದುಲ್ಲೆ. ಐಕ್ 4 ಟೊಮೆಟೊ ಒಂಜಿ ನೀರುಳ್ಳಿ ಪಾಡೊಂದುಲ್ಲೆ. ಟೊಮೆಟೊ ಜಾಸ್ತಿ ಪಾಂಡ ಲಾಯ್ಕ್ ಆಪುಂಡು, ಮಸ್ತ್ ಟೇಸ್ಟ್ ಆಪುಂಡು. ತುಲೆ ಯಾನ್ 4 ಟೊಮೆಟೊ ಪಾಡ್ದು ಒಂದು ಗಶಿ ಮಲ್ತೊಂದುಲ್ಲೆ. ನೋಡಿ, ಸೋರೆಕಾಯಿ ಮತ್ತು ಒಣಗಿದ ಚಟ್ಲಿಯ ಗಶಿ ಮಾಡ್ತಾ ಇದ್ದೇನೆ. ನೋಡಿ, ಸೂಪರ್ ಆದ ಒಂದು ಗಶಿ. ಸುರುಟು ಈ ಸೋರೆಕಾಯ್ದ ಮಿತ್ತದ ಚೂಳಿನ ಗೆತ್ತದು ಒಂತಂತ ಮೇಲ್ಮೇಲ್ ಚೂಳಿಗೆತ್ತದು ಕಟ್ಟು ಮಲ್ಪೆ. ಟೊಮೆಟೊ, ನೀರುಳ್ಳಿ, ಸೋರೆಕಾಯಿ, ಒಂಚೂರು ಮಂಜಲ್ದ ಪೊಡಿ, ಉಪ್ಪು ಪಾಡ್ದು ಬೇಯರೆ ದೀಪೆ. ನೋಡಿ, ಸೋರೆಕಾಯಿಯನ್ನು ಕಟ್ ಮಾಡಿ ನೀರುಳ್ಳಿ, ಟೊಮೆಟೊ ಹಾಕಿ ಇದನ್ನು ಹಳದಿ ಮತ್ತು ಉಪ್ಪು ಹಾಕಿ ಬೇಯಿಸ್ತೇನೆ. ಕಟ್ಟು ಮಲ್ತದ್ದು ಉಪ್ಪು ಮಂಜಲ್ದ ಪೊಡಿ ಪಾಡ್ದು ಬೇಯರೆರಿಯೆ. ನೋಡಿ, ತರಕಾರಿಯನ್ನು ಬೇಯಲಿಕ್ಕಿಟ್ಟೆ, ಉಪ್ಪು ಮತ್ತು ಹಳದಿ ಹುಡಿ ಹಾಕಿ ನೀರು ಹಾಕಿದೆ. ತುಲೆ ಇತ್ತೆ ಒಂಜಿ ಮಸಾಲೆ ಗೆಪ್ಪುಗ ತುರೆ ಬಕ್ಕ ಎಟ್ಟಿ ಕೈಪುಗ ಒಂಜಿ 10 ಬ್ಯಾಡ್ಗಿ ಮುಂಚಿಂಡು, 2 ಗುಂಟೂರು ಮುಂಚಿಂಡು, ಬೊಕ ಒಂತೆ ಬೇರ್ ಸೊಪ್ಪು, ಒಂಜಿ 3 ಚಮಚ ಕೊತ್ತಂಬರಿ, 1 ಚಮಚ ಜೀರಿಗೆ, 1 ಚಮಚ ಎಡ್ಡೆ ಮುಂಚಿ, ಒಂತೆ 1/4 ಚಮಚ ಮೆಂತೆ, ಓಮ. ಉಂದೆನ್ ಯಾನ್ ಒಂಚೂರು ಪೊತ್ಪುವೆ. ಪೊತ್ತುದು ಬೊಕ ತುಲೆ ಮೂಲು ತಾರಾಯಿದೊಟ್ಟುಗು ಕಡವೆ. ಯಾನ್ ಎಡ್ಡೆ ಮುಂಚಿ ಒಂತೆ ಜಾಸ್ತಿ ಪಾಡ್ದೆ, ಬೊಕ ಒಂಚಿ ಓಮ ಮೆತ್ತೆ ಪಾಡ್ದೆ. ದಾಯೆ ಪನ್ನ ಯಾನ್ ಎಟ್ಟಿ ಪಾಡ್ನೆಟ್ ಹಸ್ರದು. ಉಂದೇನು ಲಾಯ್ಕ್ ಮಲ್ತು ಪೊತ್ತುದು ಈ ತಾರಾಯಿದೊಟ್ಟುಗು ಉಂದೇನು ಸಣ್ಣ ಪೇಸ್ಟ್ ಮಲ್ಪೆ. ನೋಡಿ, ಕೊತ್ತಂಬರಿ 3 ಚಮಚ, 1 ಚಮಚ ಜೀರಿಗೆ, 1 ಚಮಚ ಕರಿಮೆಣಸು, 10 ಬ್ಯಾಡಗಿ ಮೆಣಸು, ಓಮ ಮೆಂತೆ ಹಾಕಿದೆ. ನಾನು ಚಟ್ನಿ ಹಾಕುವುದರಿಂದ ಇದನ್ನು ಸ್ವಲ್ಪ 1 ಚಮಚ ಎಣ್ಣೆ ಹಾಕಿ ಹುರಿದು ಇದರೊಟ್ಟಿಗೆ ಪೇಸ್ಟ್ ಮಾಡ್ತೇನೆ. ಮಸಾಲ ಸಣ್ಣ ಕಡೆಯ ನೆಕ್ಕಿ ಯಾನು ಒಂಜಿ ಗೆಡ್ಡೆ ಬೆಳ್ಳುಳ್ಳಿಲ ಒಂಚೂರು ಒಂಜಿ ಲಿಂಬು ಗಾತ್ರದಾತು ಪುಳಿ, ಒಂಜಿ ಕಿಂಜ ಲಿಂಬುದಾತು ಪುಳಿ ಪಾಡಿಯೆ. ನೋಡಿ, ಮಸಾಲೆ ರೆಡಿ ಆಯಿತು. ಇದಕ್ಕೆ ನಾನು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಒಂದು ಸಣ್ಣ ಲಿಂಬು ಗಾತ್ರದ ಹುಳಿ ಹಾಕಿದ್ದೇನೆ. ಪೇಸ್ಟ್ ಆಗಿದೆ. ನೋಡಿ, ಇಲ್ಲಿ ತರಕಾರಿ ಬೆಂದಿದೆ. ಇದಕ್ಕೆ ಇದನ್ನು ನಿಮಗೆ ಎಷ್ಟು ಹದ ಬೇಕು ಅಷ್ಟು ಹದದಲ್ಲಿ ನೀವು ಇದನ್ನು ಹದ ಮಾಡಿ. ತುಲಿ ಮಸಾಲನು ನೆಕ್ಕು ಪಾಡ್ದು ನಿಗಲ ಹದಕ್ಕೂ ಏತು ದಪ್ಪ ಬೊಡ್ಡ ದಪ್ಪ, ತೆಳು ಬೊಡ್ಡ ತೆಳು ಕೂಟುಲಿ ಹದ ಮಲ್ಪುಲೆ. ತುಲೆ ಯಾನು ಅಂತೆ ಎಟ್ಟಿನ ಲಾಯ್ಕ್ ಮಲ್ತು ದೆಕ್ಕದು ಅರ್ಥ ದೀದಿತ್ತೆ, ಇತ್ತವೇನು ಪೊತ್ತೊಂದುಲ್ಲೆ. ನೋಡಿ, ನಾನು ಸ್ವಲ್ಪ ಚಟ್ಲಿಯನ್ನು ಚೆಂದ ಮಾಡಿ ತೊಳೆದು ಬಸಿದಿಟ್ಟಿದ್ದೆ. ಈಗ ನೋಡಿ, ಬಾಣಲೆಗೆ ಹಾಕಿ ಹುರಿತಾ ಇದ್ದೇನೆ. ಇದು ಕುದಿ ಬಂದ ನಂತರ ನಾನು ಇದನ್ನು ಅದಕ್ಕೆ ಹಾಕ್ತೇನೆ.
ಉಪ್ಪು ಪಾಡ್ನಾಗ ಜಾಗ್ರತೆ, ಎಟ್ಟಿಡ್ಲ ಉಪ್ಪು ಉಪ್ಪುಂಡು. ಮಲ್ತ ಪೊತ್ಪುಲೆ, ಪರಿಮಳ ಇಲ್ಲರ್ ಬಡಿ ಬರೋಡು. ದಮುಟ್ಟಲ ಹಾಕಿ ಮಲ್ತು ಪೊತ್ಪೊಡು. ದೇಪನ್ನ ಪಾಡಿ ಕೂಡಲೇ ಜಾಸ್ತಿ ಕೊದಿಪಾವುಜಿ. ಲಾಯ್ಕ್ ಮಲ್ತದ್ದು ಪೊತ್ಪೊಡು, ಕಮ್ಮೆನ ಬರೋಡು. ನೋಡಿ, ಒಳ್ಳೆ ಘಮ ಬರಬೇಕು ಮನೆ ತುಂಬ, ಅಷ್ಟು ಒಳ್ಳೆ ಹುರಿಬೇಕು ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು. ಎಟ್ಟಿ ಪಾಡ್ದು ಮಿಕ್ಸ್ ಮಲ್ತೆ ನಾನು. ಒಂಜಿ ಸೆಕೆಂಡು ಬೊಕ್ಕ ಒಂದೇನು ಬಾಯಿ ಮುಚ್ಚಿದ್ದು ದೀಪೆ, ಅಡೆಗೆ ಬೇಯ್ಪು. Attildarasi Mamathakka ನ ಕೈ ರುಚಿಟ್ಟು ಎಟ್ಟಿಲ ತುರೆಲ ಕೈಪು ಮಲ್ದೆ ತುಲೆ. ಎಟ್ಟಿಲ ತುರೆಲ ಕೈಪು ಭಾರಿ ಶೋಕಾಪುಂಡು. ನಿಗುಲ್ಲ ಇಂಚೆನೆ ಮಲ್ಪುಲೆ. ಇತ್ತೆ ಮೀನು ಬಾರಿ ಪಿರಿಯ, ಆತ ದುಡ್ಡು ಕೊರ್ದು ಮೀನು ಕೊಣತಂಡಲ ಫ್ರೆಶ್ ಉಪ್ಪುಜಿ ತುಲೆ. ಇಂಚಿನ ಎಟ್ಟಿ ಪಾಡ್ದು ತುರೆತ ಕೈಪು ಮಲ್ತರಡ ಮಾತಗಲೆ ಬಾರಿ ಖುಷಿ ಆಪುಂಡು. ತರಕಾರಿ ಪಂದು ಬೇಜಾರುಡು ತಿನ್ಪುಜೆರು, ಖುಷೀಟು ತಿನ್ಪೇರು ತುಲೆ.